ಇದು ಆಪಲ್ ಶೇಪು ನೋಡ್ಲಿಕ್ಕೆ
ಓಹೋ, ಹೌದು ಸರ್.
ಚಂದ ತಿನ್ಲಿಕ್ಕೆ. ಇದೆಲ್ಲ ಏನಂತ ಹೇಳಿದ್ರೆ, ಒಂದು ಅಂತ ಹೇಳಿದ್ರೆ ಬರೀ ಹಣ್ಣು ತಿನ್ನುವಂಥದ್ದಲ್ಲ, ಜ್ಯೂಸ್ ಮಾಡೋದು ಈ ತರದಕ್ಕೆ, ಜಾಮು ಜ್ಯೂಸು ಇಂಥದ್ದಕ್ಕೆಲ್ಲ ತುಂಬಾ ಚಂದ.
ಹಾಂ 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 ಸರಿ ಬರುತ್ತೆ. ಓ, ಕಾಯಿ ಸೈಜ್ ತುಂಬಾ ಸಖತ್ತಾಗಿದೆ ಸರ್.
ಆ, ಕ- ದೊ- ತುಂಬಾ ದೊಡ್ಡ ಇದು ಒಳಗಡೆ ರೆಡ್ ಬರುವಂತದ್ದು. ಈಗ ಮಾತ್ರ ಅದು ಕಾಯಿ, ಅದು ಇನ್ನು ಹಣ್ಣಾದ್ರೆ ಒಳಗಡೆ ಫುಲ್ ರೆಡ್ ಬರತ್ತೆ, ಇದು ರೆಡ್ ಬರುವಂತ ವೈಟ್ ಮತ್ತೆ ಗ್ರೀನ್.
ಹಾಂ ಸರ್, ರೆಡ್ ಬರುತ್ತೆ. ಓಹೋ ಹೋ, ಲೈನ್ಸ್.
ಹೌದು, ಅದಕ್ಕೆ ಏನಂತ ಹೇಳಿದ್ರೆ ವೆರಿಗೇಟೆಡ್ ಬನಾನ ಅಂತ ಹೇಳ್ತಾರೆ ಇದಕ್ಕೆ.
ಹಾಂ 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 ಹಾಂ
ಇದು ನಿಮ್ಗೆ ಏಲಕ್ಕಿ ಬಾಳೆಕ್ಕಿಂತನೂ ಸ್ವಲ್ಪ ಉದ್ದ ಬರುವಂತ ವಿಶೇಷತೆ ಏನಂದ್ರೆ, ಈ ಹಣ್ಣಿದೆಯಲ್ಲ, ಈ ಹಣ್ಣಿನ ಜ್ಯೂಸ್ ಮಾಡಿ ಕುಡಿದ್ರೆ, ಒಂದು ಸರಿ ನೀವು ಒಂದು ಶಿಪ್ ಜ್ಯೂಸ್ ಕುಡಿದ್ರೆ ಒಂದೊಂದು ಫ್ಲೇವರ್ ಬರ್ತದೆ.
ಆದ್ರೆ ಇದ್ರದ್ದು ಹಣ್ಣು. ಹಾಂ ಸರ್. ಓಹೋ
ಐದು ಹಣ್ಣಿನ ಫ್ಲೇವರ್ ಇರುವಂತದ್ದು ಇದು. ಇನ್ನೊಂದು ಇದು ಹಣ್ಣಿಗೆ ಬರ್ಬೇಕಾದ್ರೆ ಏನಾಗ್ತದೆ ಅಂತ ಹೇಳಿದ್ರೆ, ಈ ಒಳಗ ಹೊರಗಡೆಯಿಂದ ಸೇಮ್ ಹಾವಿನ ಮೈ ಕಂಡಂಗ ಆಗುತ್ತೆ.
ಹಾಂ, ಮೈ ಕಂಡಂಗ ಆಗುತ್ತೆ.
ಅದಕ್ಕೋಸ್ಕರ ಸ್ನೇಕ್ ಫ್ರೂಟ್ ಅಂತಾನು ಹೇಳ್ತಾರೆ, ಸಲಾಕ ಅಂತಾನು ಹೇಳ್ತಾರೆ.
ಓಹೋ, ರೈತ ಬಾಂಧವರಿಗೆ ನಮಸ್ಕಾರ.
ಇದು ಒಳಗಡೆ.
ನಾನು ನಿಮ್ಮ ರಂಗು ಕಸ್ತೂರಿ ಮುಡುಬು. ಇವತ್ತು ನಾವು ಮತ್ತೊಮ್ಮೆ ತೀರ್ಥಹಳ್ಳಿಯ ಶಿವಪ್ರಸಾದ್ ಸರ್ ಹತ್ರ ಬಂದಿದ್ದೀವಿ. ಇವರು ತೋಟದಲ್ಲಿ ಹಲವಾರು ತರದ ಹಣ್ಣಿನ ಗಿಡಗಳನ್ನ ಬೆಳೆಸ್ತಾ ಇರ್ತಾರೆ. ಆ, ಸಾಮಾನ್ಯವಾಗಿ ನಾನು ಬರ್ತಾ ಇರೋದು ಇವ್ರ ಹತ್ರ ಮೂರನೇ ಸತಿ ಇರ್ಬೋದು. ಯಾಕೆ ಬರೀ ಇವ್ರ ಹತ್ರನೇ ಬರ್ತೀನಿ ಅಂದ್ರೆ ಒಂದು ಕಾರಣ ಇದೆ. ನಾನು ಎಷ್ಟು ಜನ ಇವ್ರ ಹತ್ರ ಕಳಿಸಿದ್ದೀನಿ, ಎಲ್ಲರಿಗೂ ಉತ್ತಮ ದರದಲ್ಲಿ ಸಸಿಗಳನ್ನ ಕೊಟ್ಟಿದ್ದಾರೆ. ಅಷ್ಟೇ ಅಲ್ಲದೆ ಎಲ್ಲಾ ನರ್ಸರಿಯವ್ರ ತರ ಇವರೆಲ್ಲ ಮೂವತ್ತೈದು ವರ್ಷದಿಂದ ನರ್ಸರಿನ ಮೇಂಟೈನ್ ಮಾಡ್ತಾ ಇದ್ದಾರೆ. ಇವ್ರ ತಂದೆಯವರ ಕಾಲದಿಂದಲೂ ಅಡಿಕೆ ನರ್ಸರಿಯಿಂದ ಈಗ ಹಣ್ಣಿನ ನರ್ಸರಿ ಮಾಡ್ತಾ ಇದ್ದಾರೆ. ಆ, ವಿಶೇಷವಾಗಿ ಯಾವುದೇ ಸಸಿ ಇರಲಿ ಅದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ತಾವು ಪಡ್ಕೊಂಡು ಇತರ ರೈತರಿಗೆ ಕೊಡೋ ಕೆಲಸ ಮಾಡ್ತಾ ಇದ್ದಾರೆ. ಮತ್ತು ನಮ್ಮ ಏರಿಯಾದಿಂದ ಸುಮಾರು ಜನ ಹಲವಾರು ಸಸಿ ಕೇಳಿದಾಗ ಯಾವ ಸಸಿ ಬರುತ್ತೆ ಯಾವ ಸಸಿ ಬರಲ್ಲ, ನಮ್ಮ ಏರಿಯಾಗೆ ಬರುವಂತ ಸಸಿಗಳನ್ನ ಮಾತ್ರ ಕೊಟ್ಟಿದ್ದಾರೆ. ಅವರು ಎಷ್ಟೇ ಕೇಳಿದ್ರು ಕೊಡಲ್ಲ ಅಂತ ಹೇಳಿ ಕಳಿಸಿದಾರಾಗ್ಲಿ, ಈ ರೀತಿ ದುಡ್ಡು ಬರುತ್ತಂತ ಸಸಿಗಳು ಮಾರಾಟ ಮಾಡೋ ಮನುಷ್ಯ ಅಲ್ಲ. ಹಾಗಾಗಿ ಇವ್ರ ಮೇಲೆ ನನಗೆ ತುಂಬಾ ಪ್ರೀತಿ. ಆ, ಮತ್ತೊಮ್ಮೆ ಬಂದಿದೀವಿ. ಇವ್ರ ಹತ್ರ ಯಾವ್ಯಾವ ಹಣ್ಣಿನ ಗಿಡಗಳಿದಾವೆ, ಆ, ಯಾವ ಹಣ್ಣು ಬಂದಿದಾವೆ, ಆ, ಎಲ್ಲಾನು ವಿಚಾರಿಸೋಣ. ಸರ್ ನಮಸ್ಕಾರ ಸರ್.
ನಮಸ್ಕಾರ.
ಹಾ ಸರ್, ಒಂದ್ಸತಿ ನಿಮ್ಮ ಅಡ್ರೆಸ್ ಹೇಳ್ಬಿಡ್ರಿ ಸರ್.
ಹಾ, ನಮ್ದು ಶಿವಮೊಗ್ಗ ಜಿಲ್ಲೆ ತೀರ್ಥಹಳ್ಳಿ ತಾಲೂಕು, ತೀರ್ಥಹಳ್ಳಿ ತಾಲೂಕಿನ ಹೆರಂಬಾಪುರ ಜಿಗಳೆಬೈಲ್ ಅಂತ ಹೇಳ್ತಾರೆ ಈ ಜಾಗಕ್ಕೆ.
ಹಾ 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 ಹಾ
Jigalebail agriculture farm and nursery ಅಂತ ಹೇಳಿ ಮಾಡ್ಕೊಂಡು ಇಲ್ಲಿದ್ದೀವಿ ನಾವು.
ಹಾ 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 ಸರ್, ಈಗ ನಿಮ್ಮ ಹತ್ರ ಯಾವ್ಯಾವ ಹಣ್ಣುಗಳು ಬರ್ತಾ ಇದಾವೆ, ಯಾವ್ಯಾವ ರೈತರಿಗೆ ಬೆಳೆಯೋಕ್ ಸೂಕ್ತ, ಯಾವ ತರ ಬೆಳಿಬೇಕು, ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಹೇಳ್ರಿ ಸರ್.
ಹಾ
ಮೊದಲನೇದಾಗಿ ಇದು ಯಾವ ಗಿಡ ಹಣ್ಣುಗಳು ಬಿಟ್ಟಿದಾವೆ, ಇದ್ರ ಬಗ್ಗೆ ಹೇಳ್ರಿ.
ಹಾ ಇದು ಹೇಳ್ತೀನಿ. ಇದಕ್ಕೆ ಬರ್ಬಡಸ್ ಚೆರಿ ಅಂತ ಹೇಳ್ತಾರೆ, ಹಸ್ರುಲ್ಲಾ ಚೆರಿ ಅಂತಾನು ಹೇಳ್ತಾರೆ ಇದಕ್ಕೆ.
ಹಾ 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 ಹಾ
ಇದು ಆಕ್ಚುಲಿ ಇದರಲ್ಲಿ ಎರಡು ವೆರೈಟಿ ಇದೆ. ಒಂದು ಹುಳಿ ಬರ್ತದೆ ಸ್ವಲ್ಪ, ಒಂದು ವೆರೈಟಿ ಸ್ವೀಟ್ ಬರುತ್ತೆ.
ಸ್ವೀಟ್ ಬರ್ತದೆ. ಇದು ಯಾವ ವೆರೈಟಿ ಸರ್?
ಇದನ್ ಇದು ಸ್ವಲ್ಪ ಸ್ವೀಟ್ ವೆರೈಟಿ ಇದು.
ಹಾ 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 ಹಾ
ಇನ್ನೊಂದು ಕಂಡಪಟ್ಟೆ ಹುಳಿ ಬರ್ತದೆ.
ಹಾ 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 ಹಾ
ಆದ್ರೆ ಇದನ್ನ ಜಾಸ್ತಿ ನಾವು ಏನಕ್ಕೆ ಹಾಕ್ತೀವಿ ಅಂತ ಹೇಳಿದ್ರೆ, ಇದರದ್ದು ಹೂ ಇದೆಯಲ್ಲ, ಇದು all season all season fruiting ಆಗ್ತದೆ, ಆಲ್ ಸೀಸನ್ ಫ್ಲವರ್ ಇರ್ತದೆ.
ಹಾ ಸರ್.
ನಮ್ಗೆ ಏನಾಗಿದೆ ಅಂತ ಹೇಳಿ, ಇಲ್ಲಿ ಜೇನುಗಳಿಗೆ ಮಳೆಗಾಲದಲ್ಲಿ ಅಂದ್ರೆ ಇಲ್ಲಿ ಆರು ತಿಂಗಳು ಮಳೆ ಬರೋದ್ರಿಂದ ಆಹಾರ ಸಿಗೋದಿಲ್ಲ ಅಲ್ಲ.
ಓಹೋ ಹೋ ಹೋ ಹಾ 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 ಹಾ
ಇದನ್ನ ಮತ್ತೆ ನಾನು ಐಸ್ ಕ್ರೀಮ್ ಬೀನ್ಸು ಇಂಥದ್ನ ಯಾತಕ್ಕೆ ಜಾಸ್ತಿ ಹಾಕಿದ್ದೀನಿ ಅಂತ ಹೇಳಿದ್ರೆ, ಅವಕ್ಕೆ ಆ ಟೈಮಿಗೆ ಇದು ಯಾವಾಗ್ಲೂ ಹೂ ಇರತ್ತಲ್ಲ, ಜೇನು ಹುಳಕ್ಕೆ ಆಹಾರ ಸಿಗತ್ತೆ ಅನ್ನೋ ಉದ್ದೇಶದಿಂದ ನಾನು ಈ ತರದನ್ನ ಚೆರಿಗಳನ್ನು ಜಾಸ್ತಿ ಹಾಕಿರುವಂಥದ್ದು.
ಜೇನುಗಳಿಗೆ ಆಹಾರಕ್ಕೋಸ್ಕರ. ಹೌದು. ಹಾ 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 ಓ, ಗೊಂಚಲು ಗೊಂಚಲೇ ಬಂದಿದೆ ಸರ್.
ಇದು ಇಲ್ಲಿ ನೋಡಿ. ಹೌದು ಹೌದು, ಇದು ಆಪಲ್ ಶೇಪು ನೋಡ್ಲಿಕ್ಕೆ
ಓಹೋ. ಹೌದು ಸರ್.
ಚಂದ ತಿನ್ಲಿಕ್ಕೆ. ಇದೆಲ್ಲ ಏನಂತ ಹೇಳಿದ್ರೆ, ಒಂದು ಅಂತ ಹೇಳಿದ್ರೆ ಬರೀ ಹಣ್ಣು ತಿನ್ನುವಂಥದ್ದಲ್ಲ, ಜ್ಯೂಸ್ ಮಾಡೋದು ಈ ಥರದಕ್ಕೆ, ಜಾಮು ಜ್ಯೂಸು ಇಂಥದ್ದಕ್ಕೆಲ್ಲ ತುಂಬಾ ಚಂದ ಇವೆಲ್ಲ, ಚಂದ ಇರ್ತದೆ ಇದು.
ಹ್ಮ್ ಹ್ಮ್. ಹಾಂ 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 ಹಾಂ. ಚೆನ್ನಾಗಿರ್ತದೆ. ಹಾಂ ಹಾಂ. ಸರ್, ಇದ್ರದ್ದೆಲ್ಲ ಎಷ್ಟು ವಯಸ್ಸು ಸರ್ ಗಿಡ?
ಇವೆಲ್ಲ ಒಂದು ನಾಲ್ಕೈದು ವರ್ಷದ ಒಳಗಿನವು. ಇವೆಲ್ಲ ಒಂದೇ ವರ್ಷಕ್ಕೆ ಬರತ್ತಿದ್ದು, ಇದಕ್ಕೇನು ಬಹಳ ವರ್ಷ ಬೇಕಾಗೇನಿಲ್ಲ, ಒಂದೇ ವರ್ಷಕ್ಕೆ ಬರತ್ತಿದ್ದು.
ಹ್ಮ್ ಹ್ಮ್. ನಾಟಿ ಮಾಡಿದ ಒಂದೇ ವರ್ಷಕ್ಕೆ ಬರುತ್ತೆ ಸರ್.
ಇವೆಲ್ಲ ಬಹಳ ಬೇಗ ಬರುವಂಥ ಫ್ರೂಟ್ಗಳಿವು.
ಹ್ಮ್ ಹ್ಮ್ ಹ್ಮ್.
ಇದು ಕೆಲ್ಡಂಗ್ ಅಂತೇಳಿ.
ಕೆಲ್ಡಾಂಗ್.
ಹಾ, ಕೆಲ್ಡಂಗ್ ಅಂತೇಳಿ ಇಲ್ಲಿ ಕಾಣ್ತಾ ಉಂಟಲ್ಲ, ಇದು ಕಾಯಿಗಳು.
ಓಹೋ ಹೋ ಹೋ.
ಹ್ಮ್ ಇದು ಹಲಸಿನ ತಳಿಯ, ನಮ್ಮಲ್ಲಿ ಹೆಬ್ಬಲ್ಸ್ ಎಲ್ಲ ಹೇಳ್ತಾರೆ ಇಲ್ಲಿ.
ಹಾಂ ಹಾಂ.
ಆ ತರ ಒಂದು ಹಲಸಿನ ಜಾತಿಯ ಹಣ್ಣಿದು. ತುದಿಯಲ್ಲಿ ಬರುವಂತದ್ದು, ಒಳಗಡೆ ರೆಡ್ ಇರ್ತದೆ.
ಹ್ಮ್, ಹಲ್ಸು ಬುಡಕ್ಕೆ ಬರ್ತದೆ ಕಾಯಿ.
ಆದ್ರೆ ಹಾ, ಕಾಂಡದಲ್ಲಿ ಬರುತ್ತೆ, ಇದು ತುದಿಗಳಲ್ಲಿ ಬರುತ್ತೆ.
ಓಹೋ ಹೋ ಹೋ.
ಆದ್ರೆ ದೊಡ್ಡದು ಕಾಯಿ ಇರಲ್ಲ, ಒಂದು ಈ ಸೈಜಿನ ಕಾಯಿ ಇರ್ತದೆ. ಯಾವುದು ದಿ ಹಲ್ಸ್ ಹೇಳ್ತಾರಲ್ಲ, ಅಷ್ಟು ದೊಡ್ಡದು ಇರ್ತದೆ.
ಹಾಂ ಹಾಂ ಹಾಂ. ಕೆ ಜಿ ಒಂದೂವರೆ ಕೆ ಜಿ ಬರುತ್ತೆ.
ಹೌದು, ಒಳಗಡೆ ತುಂಬಾ ರೆಡ್ ಇರುವಂತದ್ದು.
ಹ್ಮ್ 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 ಹ್ಮ್. ಕಟ್ ಮಾಡಿದ್ರೆ ರೆಡ್ ಇರುತ್ತೆ.
ಹಿಂಗೆಲ್ಲ ಬ ಹಾ, ರೆಡ್ ಇರುವಂತದ್ದು.
ಹಾಂ ಹಾಂ. ಕಾಯಿಗಳು ಬಿಡ್ತಾ ಇದಾವೆ ಸರ್.
ಹೌದೌದು, ಕಾಯಿ ಬರುವ ಈಗ ಕಾಯಿ ಬರುವ ಟೈಮ್ ಅಲ್ಲ ಇದು ಬರ್ತಾ ಇರೋದು.
ಎಷ್ಟು ವರ್ಷಕ್ಕೆ ಬಂದಿವೆ ಸರ್ ಇವು?
ಇದು ನಾಲ್ಕನೇ ವರ್ಷದಿಂದ ಬರ್ತಾ ಇದೆ.
ಓಹೋ ಹೋ.
ಇದಕ್ಕೀಗಾಗಲೇ ಆರು ಎರಡು ವರ್ಷ ಆರು ವರ್ಷ ಆಯ್ತು.
ಹಾಂ ಹಾಂ ಹಾಂ.
ಇದು ವೆರಿಗೇಟೆಡ್ ಬನಾನ ಅಂತ ಹೇಳ್ತಾರೆ.
ಹಾಂ ಹಾಂ.
ವೆರಿಗೇಟೆಡ್ ಅಂತ ಹೇಳಿದ್ರೆ ಇದ್ರ ಕಾಯಿ ಮತ್ತೆ ಎಲೆನಲ್ಲಿ ಈ ವೆರಿಗೇಷನ್ ಇರ್ತದೆ, ವೈಟ್ ಮತ್ತೆ ಗ್ರೀನ್.
ಓಹೋ ಹೋ. ಲೈನ್ಸ್.
ಹೌದು, ಅದಕ್ಕೆ ಏನಂತ ಹೇಳಿದ್ರೆ ವೆರಿಗೇಟೆಡ್ ಬನಾನ ಅಂತ ಹೇಳ್ತಾರೆ ಇದಕ್ಕೆ.
ಹಾಂ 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 ಹಾಂ.
ಇದು ನಿಮ್ಗೆ ಏಲಕ್ಕಿ ಬಾಳೆಕ್ಕಿಂತನೂ ಸ್ವಲ್ಪ ಉದ್ದ ಬರುವಂತ ಹಣ್ಣು, ತುಂಬಾ ತೆಳು ಸಿಪ್ಪೆ, ಪರಿಮಳ ಒಂಥರ ಡಿಫ್ರೆಂಟ್ ಫ್ಲೇವರ್ ಇದ್ರದ್ದು ಇರತ್ತೆ.
ಹಾಂ ಸರ್. ಓಹೋ ಹೋ.
ಮತ್ತೆ ತಿನ್ಲಿಕ್ಕೆ ತುಂಬಾ ಕ್ರೀಮಿ ಆಗಿರತ್ತೆ ಇದು.
ಟೇಸ್ಟ್ ಹೆಂಗಿರುತ್ತೆ ಸರ್?
ಟೇಸ್ಟು ತುಂಬಾ ಟೇಸ್ಟ್ ಸರ್ ಇದು. ತುಂಬಾ ಅಂತ ಹೇಳಿದ್ರೆ ಇದ್ರದ್ದು ಟೇಸ್ಟ್ ಮತ್ತೆ ಫ್ಲೇವರ್ ವಿಭಿನ್ನ ಇದು.
ಹಾಂ ಹಾಂ ಹಾಂ.
ಒಂದ್ಸರಿ ತಿಂದ್ರೆ ಇನ್ನೂ ತಿನ್ನುವ ಅಂತ ಕಾಣೋ ಹಾಗಿರ್ತದೆ.
ಓಹೋ. Variegated banana.
Variegated banana, ಇದ್ರದ್ದು ಲೀಫ್ ಕೂಡ ವೆರಿಗೇಟೆಡ್ ಇದೆ.
ಹಾಂ ಹಾಂ. ಇದು ಮಾಮೂಲಾಗಿ ಎಲ್ಲ ಏರಿಯಾದಲ್ಲೂ ಬರುತ್ತೆ ಸರ್.
ಹಾ, ಇದು ಬಾಳೆ ಬೆಳೆಯುವ ಜಾಗದಲ್ಲಿ ಎಲ್ಲ ಬರುತ್ತೆ. ಬಾಳೆ ಎಲ್ಲ ಏರಿಯಾದಲ್ಲೂ ಬರುತ್ತೆ. ಒಂದ ಚಿಕ್ಕದಾಗಿ ಬರ್ಬೋದು, ದೊಡ್ಡದಾಗಿ ಬರ್ಬೋದು, ಬಿಟ್ರೆ ಬಾಳೆ ಬರ್ತದೆ ಆ ಏರಿಯಾದಲ್ಲೆಲ್ಲ ಬರುತ್ತೆ.
ಹ್ಞೂ. ಹಾಂ ಹಾಂ.
ಇದ್ರ ಟೈಮ್ಗಳು ಕೂಡ ಅಷ್ಟೇ, ನಿಮ್ಮ ಏಲಕ್ಕಿ ಬಾಳೆಯ ಎಷ್ಟು ಟೈಮಿಗೆ ಬರ್ತದೆ ಅದಷ್ಟೇ ಟೈಮಿಗೆ ಬರುವಂಥದ್ದು, ಸೇಮ್ ಟೈಮಿಗೆ ಬರುವಂಥದ್ದು.
ಇದ್ರದ್ದು ಅದೇ ಸೇಮ್ ಟೈಮಿಗೆ ಬರುತ್ತೆ. ಓಹೋ. ಇದಕ್ಕೆಲ್ಲ ಮೇಂಟೆನೆನ್ಸ್ ಮಾಮೂಲಿ ಬಾಳೆ ಥರನ, ಇದಕ್ಕೇನು ಸ್ಪೆಷಲ್?
ಏನು ಮಾಡಿಲ್ಲ ನಾವು.
ಹಾಂ ಹಾಂ.
ಈಗ ನಮ್ದು ಯಾವುದೇ ಇದ್ರ ಬುಡ ನೋಡ್ಬೋದು, ನಾವು ಕಾಡ್ ಗಿಡ ಹೇಗ್ ಬೆಳೆದಿದ್ದೀವೋ ಅದೇ ತರನೇ ಬೆಳೆದಿದ್ದೀವಿ. ಈಗ ಯಾವುದೇ ಎಕ್ಸ್ಟ್ರಾ ಗೊಬ್ಬರ ಆಗ್ಲಿ ಏನು ಕೊಟ್ಟಿಲ್ಲ, ಅದು ನ್ಯಾಚುರಲ್ ಆಗಿ ಬರಲಿ ಅನ್ನೋ ಉದ್ದೇಶದಿಂದ ಮಾಡಿರೋದು.
ಹೌದು ಹೌದು ಸರ್. ಹಾಂ ಹಾಂ ಹಾಂ. ಓಕೆ.
ಇದಕ್ಕೆ ಬ್ಲ್ಯಾಕ್ ಸಪೋಟೆ ಅಂತೇಳಿ ಹೇಳ್ತಾರೆ.
ಬ್ಲ್ಯಾಕ್ ಸಪೋಟೆ.
ಹಾ, ಸಪೋಟ ಅಲ್ಲ, ಸಪೋಟೆ ಅಂತೇಳಿ.
ಹಾಂ ಹಾಂ. ಸಪೋಟೆ ಇದ್ರದ್ದೇನು ವಿಶೇಷ ಸರ್?
ಇದು ಒಂದು ಪರ್ಸಿಮನ್ ಸೈಜ್, ಪರ್ಸಿಮನ್ ಹಣ್ಣಿಗೆ ಸುಮಾರು ಮಾರ್ಕೆಟಿಗೆ ಬಂದ ಜನಗಳಿಗೆ ಗೊತ್ತಿದೆ.
ಹಾಂ ಹಾಂ.
ಆ ಪರ್ಸಿಮನ್ನಿನ ಸೈಜಲ್ಲಿ ಬರುತ್ತೆ ಇದು.
ಹಾಂ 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 ಹಾಂ.
ಇದಕ್ಕೆ ಇನ್ನೂ ಬೆಳವಣಿಗೆ ಒಂದು ಆರರಿಂದ ಏಳು ತಿಂಗಳು ಇದೆ.
ಹಾಂ ಹಾಂ.
ಒಂದು ಇದು ಒಳಗಡೆ ಮಾತ್ರ ಚಾಕ್ಲೇಟ್ ಕಲರ್ ಇರ್ತದೆ. ಈ ಹಣ್ಣು ಹಣ್ಣಾದವಾಗ ಕಟ್ ಮಾಡಿದ್ರು ಚಾಕ್ಲೇಟ್ ಕಲರ್ ಇರುತ್ತೆ.
ಕಟ್ ಮಾಡಿದ್ರೆ ಹಾಂ ಹಾಂ. ಮೇಲ್ಗಡೆ ಹಿಂಗೆ ಹಸಿರು ಇರುತ್ತೆ ಸರ್?
ಹಾ, ಅಂದ್ರೆ ಇದು ಹಣ್ಣಾಗ್ತಾ ಆಗ್ತಾ ಈ ಹಸಿರು ಒಳಗಡೆ ಬ್ಲ್ಯಾಕ್ ಕಾಣುತ್ತೆ ಹೊರಗಡೆಯಿಂದ.
ಹಾಂ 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 ಲೈಟಾಗಿ.
ತೆಳು ಸಿಪ್ಪೆ ಇರುತ್ತೆ. ಒಳಗಡೆ ನೀವು ಸ್ಪೂನ್ ಹಾಕಿ ತೆಗೆದ್ರೆ ಹಾಗೆ ತಿಂದ್ರೆ ಚಾಕ್ಲೇಟ್ ತಿನ್ನಂಗಾಗತ್ತೆ. ಅದೇ ನೀವು ಏನಾದ್ರೂ ಫ್ರಿಜ್ ಅಲ್ಲಿ ಇಟ್ಟು ತಿಂದ್ರೆ ಐಸ್ ಕ್ರೀಮ್ ತಿಂದ ಅನುಭವ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಆದ್ರೆ ನಿಮ್ಗೆ ಇದನ್ನ ತಿಂದ್ರೆ ಆಕ್ಚುಲಿ ಇದ್ರ ಫ್ಲೇವರು ಮತ್ತೆ ಇದು ಚಾಕ್ಲೇಟ್ ಇಂದೆಯ ಹಣ್ಣು.
ಹ್ಞೂ
ಇದು ನಿಮ್ಗೆ ಏನು ನ್ಯಾಚುರಲ್ ಚಾಕ್ಲೇಟ್ ಫ್ರೂಟ್ ಅಂತ ಹೇಳ್ಬೋದು ಇದು.
ಹ್ಞೂ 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 ಹೌದು ಸರ್.
ನೋಡಿ ಇಲ್ಲೆಲ್ಲ ಬರ್ತಾ ಇದೆ.
ಈ ಗಿಡದ್ದು ಹೆಂಗೆ ಸರ್, ಎಷ್ಟು ವರ್ಷದ ಗಿಡ ಅದ?
ಇಲ್ಲ, ಇದು ಲೇಯರ್ ಮತ್ತೆ ಗ್ರಾಫ್ಟ್ ಗಿಡ ಎಲ್ಲ ಎರಡು ವರ್ಷಕ್ಕೆ ಗ್ರೋ ಬ್ಯಾಗ್ ಅಲ್ಲೆಲ್ಲ ಬಂದಿದ್ದು. ನನ್ನ ಸ್ನೇಹಿತರೊಬ್ರಿಗೆ ಗ್ರೋ ಬ್ಯಾಗ್ ಅಲ್ಲೂ ಬಂದಿದೆ.
ಹ್ಞೂ ಹ್ಞೂ
ಎರಡು ವರ್ಷಕ್ಕಾಗ್ಲೇ ಲೇಯರ್ ಅಲ್ಲಿ ಬರ್ತದೆ. ಸೀಡ್ಲಿಂಗ್ ಗಿಡ ಆದ್ರೂ ಒಂದ್ ನಾಲ್ಕರಿಂದ ಐದು ವರ್ಷ ಬೇಕಾಗುತ್ತೆ.
ಹಾಂ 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 ಇದಕ್ಕೆ ಎಲ್ಲ ಮೇಂಟೆನೆನ್ಸ್ ಸರ್?
ಇದೆಲ್ಲ ಮೇಂಟೆನೆನ್ಸ್ ನಾವೇನ್ ಮಾಡಿದೀವಿ ಅಂತ ಹೇಳಿದ್ರೆ, ಮೊದಲು ಹಟ್ಟಿ ಗೊಬ್ಬರ ಎಲ್ಲ ಹಾಕಿ ನೆಟ್ಟಿರೋದ್ ಬಿಟ್ರೆ ಆಮೇಲೆ ಎಕ್ಸ್ಟ್ರಾ ಏನು ಕೊಟ್ಟಿಲ್ಲ.
ಹ್ಞೂ
ಇದ್ರದ್ದೇ ಕಸಗಳು ದರ್ಗುಗಳಿಂದಾನೇ ಬರ್ತಾ ಇರೋದ್ ಬಿಟ್ರೆ ನೀರು ಒಂದು ಕೊಡ್ತೀವಿ, ಮತ್ತೇನು ಕೊಡ್ತಾ ಇಲ್ಲ ಇವಾಗ.
ಹ್ಞೂ ಹ್ಞೂ ಸರ್ ಈಲ್ಡಿಂಗ್ ಯಾವ ಥರ ಬರುತ್ತೆ ಸರ್ ಇದು?
ಇದು ಈಲ್ಡಿಂಗ್ ಇನ್ನೂ ಚೆನ್ನಾಗಿ ಬಂಚ್ ಬಂಚಾಗಿ ಬರುತ್ತೆ.
ಹ್ಞೂ
ಇಲ್ಲುಂಟಲ್ಲ, ಇಲ್ಲಿ ಬರ್ತಾ ಇದೆ. ಇದು ಇನ್ನೂ ಚೆನ್ನಾಗಿ ಬರುತ್ತೆ. ಆದ್ರೆ ನಾವೇನ್ ಮಾಡ್ತೀವಿ, ತುಂಬಾ ತೆಗಿತೀವಿ.
ಹ್ಞೂ ಹ್ಞೂ
ಯಾಕೆಂದ್ರೆ ಕಾಯಿಯ ಸೈಜ್ ಚೆನ್ನಾಗಿ ಬರ್ಲಿ ಅಂತೇಳಿ ನಾವು ಒಂದೊಂದು ಇದ್ರಲ್ಲಿ ಒಂದೊಂದೇ ಬಿಟ್ಟಿದ್ದೀವಿ, ಮತ್ತೆಲ್ಲ ತೆಗ್ದಾಕಿದೀವಿ.
ಓಹೋ ಹೋ ಹೋ ಹಾಂ ಹಾಂ ಮುಂದೆ ನೋಡಿಕೊಂಡು ಮತ್ತೆ ಇದು ಮಾಡಿ.
ಹೌದು ಹೌದು, ಇದು ಕಾಯಿ ಸೈಜು ದೊಡ್ಡದು ಬರ್ಲಿ ಅನ್ನೋ ಉದ್ದೇಶದಿಂದ ಜಾಸ್ತಿ ಬಿಟ್ಟಿಲ್ಲ.
ಓಕೆ ಸರ್, ಇದು ಯಾವ ಗಿಡ ಸರ್?
ಇದು ಇದಕ್ಕೆ ಏನ್ ಹೇಳ್ತಾರೆ ಅಂತ ಹೇಳಿದ್ರೆ, ಒಂದು ಫೋರ್ ಸೀಸನ್ ಲಾಂಗನ್ ಅಂತಾನು ಹೇಳ್ತಾರೆ, ಮತ್ತೊಂದು ಆಲ್ ಸೀಸನ್ ಲಾಂಗನ್ ಅಂತ ಹೇಳ್ತಾರೆ, ಲಾಂಗನ್ ಅಂತ ಹೇಳ್ತಾರೆ.
All season long on. ಹಾಂ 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 ಫ್ರೂ ಫ್ಲವರಿಂಗ್ ಆಗ್ತಾ ಇದೆ ಸರ್.
ಹಾ, ಇದರಲ್ಲಿ ಫ್ಲವರಿಂಗು ಫ್ರೂಟಿಂಗು ಎರಡು ಇದೆ. ಇದರಲ್ಲಿ ಹತ್ರದಿಂದ ನೋಡಿದ್ರೆ ನಿಮ್ಗೆ ಗೊತ್ತಾಗತ್ತೆ.
ಓಹೋ ಹೋ
ಇದು ಯಾವ ತರ ಅಂತ ಹೇಳಿದ್ರೆ, ಸ್ವಲ್ಪ ಬೆಳೀತಾ ಇರುವ ಕಾಯಿನೂ ಇದೆ ಇದರಲ್ಲಿ, ಸ್ವಲ್ಪ ಜಾಸ್ತಿ.
ಹಾಂ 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 ಚಿಕ್ಕ ಚಿಕ್ಕ ಕಾಯಿನ ಇದೆ.
ಹಾ, ಇದು ಯಾವಾಗ್ಲೂ ಬರ್ತಾ ಇರತ್ತೆ, ಇದು ಆಲ್ ಸೀಸನ್.
ಅಂದರೆ ಆಲ್ ಸೀಸನ್.
ಹಾ, ವರ್ಷ ಇಡೀ ಬರುವಂತ ಒಂದು ವೆರೈಟಿ ಲಾಂಗ್ ಅನ್ ಅಂತ ಹೇಳಿದ್ರೆ ಇದೆ.
ಓಹೋ ಹೋ ಹೋ
ಇದರಲ್ಲಿ ನೋಡಿ ಎಲ್ಲಾ ಸೈಜಿನ ಕಾಯಿಗಳು ಇದಾವೆ. ಆ ಕಡೆ ಹೂಗಳು ಬರ್ತಾ ಇದಾವೆ. ಹೂವು ಕಾಯಿ ಮಿಡಿ ಯಾವಾಗ್ಲೂ ಇರುತ್ತೆ, ವರ್ಷ ಇಡೀ ಬರುವಂತ ಲಾಂಗ್ ಅನ್.
ಹಾಂ ಹಾಂ ಹಾಂ
ಇದು ಸೀಡ್ ಚಿಕ್ಕದಿರತ್ತೆ, ಹಣ್ಣು ಚೆನ್ನಾಗಿರತ್ತೆ ಇದು.
ಹಾಂ ತುಂಬ ಒಳ್ಳೇದಲ್ಲ ಸರ್, ವರ್ಷವಿಡೀ ಬರ್ತಾ ಇದ್ರೆ ವರ್ಷವಿಡೀ ತಿಂತಾ ಇರ್ಬೋದು.
ಹಾ, ವರ್ಷ ಇಡೀ ಬರತ್ತೆ. ಹೌದು ಹೌದು, ಇದು ಕುಯ್ದು ಮುಗಿತಿರಂಗೆ ಮತ್ತೊಂದ್ ಕಡೆ ಎಲ್ಲಾದ್ರೂ ಕಾಯಿ ಇದ್ದೇ ಇರತ್ತೆ ಇದು, ಆ ತರ ಇದು.
ಹ್ಞೂ ಹ್ಞೂ ಓಹೋ ಹೋ ಹೋ ಸ್ವಲ್ಪ ಸೈಜು ಕಡಿಮೆ ಇರ್ತದೆ
ಇದು ಸೈಜು ಅದಕ್ಕಿಂತ ಸ್ವಲ್ಪ ಸಣ್ಣದಿರತ್ತೆ, ಇದ್ರ ಡಬಲ್ ಆಗತ್ತೆ, ದೊಡ್ಡದೇ ಹಣ್ಣಿದು.
ಮಾಮೂಲು ಲಾಂಗನ್. ಹ್ಞೂ ಹಾಂ ಟೇಸ್ಟ್ ಯಾವ ಥರ ಇರುತ್ತೆ ಸರ್?
ಹಾ, ಟೇಸ್ಟು ನಿಮ್ಗೆ ಲಾಂಗನ್ ಸಾಧಾರಣಕ್ಕೆ ಈಗ ಲಿಚ್ಚಿ ಅಂತೇಳಿ ಅಂಗಡಿಯಲ್ಲೆಲ್ಲ ಮಾರ್ತಾ ಇರ್ತಾರೆ, ಎಲ್ಲರಿಗೂ ಗೊತ್ತಿದೆ ಲಾಂಗನ್ ಟೇಸ್ಟು.
ಹ್ಞೂ
ಅದಕ್ಕೆ ಫ್ಲೇವರ್ ಜಾಸ್ತಿ, ಲಿಚ್ಚಿಗಿಂತ ಆ್ಯಕ್ಚುಲಿ ಟೇಸ್ಟ್ ಜಾಸ್ತಿ ಇದು.
ಹ್ಞೂ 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 ಹ್ಞೂ
ಮತ್ತೊಂದು, ಇದು ನಮ್ಮಲ್ಲಿ ಈ ರೊಂಬೋಟಾನ್ ಎಲ್ಲ ಎಲ್ಲ ಏರಿಯಾದಲ್ಲೂ ಬರೋದಿಲ್ಲ.
ಹಾಂ ಸರ್.
ಇದು ಸ್ವಲ್ಪ ಟೆಂಪ್ರೇಚರ್ ಜಾಸ್ತಿ ಇರುವ ಏರಿಯಾದಲ್ಲಿ ಇನ್ನೂ ಜಾಸ್ತಿ ಈಲ್ಡಿಂಗ್ ಬರುತ್ತೆ ಇದು.
ಈಲ್ಡಿಂಗ್ ಚೆನ್ನಾಗಿ ಬರ್ತದೆ.
ಹಾ, ಸ್ವಲ್ಪ ಟೆಂಪ್ರೇಚರ್ ಕಡಿಮೆ ಇರಲ್ಲೇ ಕಡಿಮೆ ಈಲ್ಡ್ ಬಿಟ್ರೆ ತುಂಬಾ ಚೆನ್ನಾಗಿ ಬರುತ್ತೆ ಇದು.
ಹಾಂ ಸರ್.
ನಲ್ವತ್ತು ಡಿಗ್ರಿಗಿಂತ ಮೇಲೆ ಇರಲ್ಲ, ತುಂಬಾ ಚೆನ್ನಾಗಿ ಬರುತ್ತೆ.
ಹಾಂ, ಇದು ಈ ಸಸಿಗಳು ಯಾವ ಥರ ಆಯ್ಕೆ ಮಾಡ್ಬೇಕು ಸರ್?
ಇದರಲ್ಲಿ ಕಮರ್ಷಿಯಲಿಗಾದ್ರೆ ಬೇರೆ ಇದಾವೆ, ಕಮರ್ಷಿಯಲ್ ವೆರೈಟಿ ಅಂತಾನೆ ಇದಾವೆ.
ಹಾಂ ಸರ್.
ಒಂದು ನನಗೆ ಗೊತ್ತಿರಂಗೆ ನಾನೊಂದು ನಲ್ವತ್ತು ವೆರೈಟಿ ಕಲೆಕ್ಟ್ ಮಾಡಿದ್ದೆ. ಇದರಲ್ಲಿ ತುಂಬಾ ವೆರೈಟಿ ಇದೆ.
ಹಾಂ ಸರ್.
ಆದ್ರೆ ಈಗ ಸ್ವಂತಕ್ಕೆ ಅಥವಾ ಪಾಟ್ ಒಳಗಡೆ ಗ್ರೋ ಬ್ಯಾಗ್ ಒಳಗಡೆ ಹಾಕೋದಕ್ಕೆ ಅಂತ ಹೇಳಿದ್ರೆ ಈ ಫೋರ್ ಸೀಸನ್ ಲಾಂಗನ್ ಚೆನ್ನಾಗತ್ತೆ. ಡೈಮಂಡ್ ರಿವರ್ ಅಂತಿದೆ, ಪಿಂಗ್ ಪಾಂಗು, ವೈಟ್ ಲಾಂಗನ್, ಈ ಥರದ್ದೆಲ್ಲ ನಿಮಗೆ ಪಾಟಲ್ಲೂ ಬರುತ್ತೆ, ಮತ್ತೆ ಇದು ದೊಡ್ಡ ಗ್ರೋ ಬ್ಯಾಗಲ್ಲೂ ಬರುತ್ತೆ, ನೆಲದಲ್ಲೂ ಬರುತ್ತೆ.
ಹಾಂ ಎಷ್ಟು ಟೈಮಿಗೆ ಬರ್ತವೆ ಸರ್?
ಇವು ನಿಮಗೆ ಫೋರ್ ಸೀಸನ್ ಲಾಂಗ್ ಅಂತ ಒಂದು ವಿಶೇಷ ಅಂತ ಹೇಳಿದ್ರೆ, ಇದು ಒಂದು ವರ್ಷಕ್ಕೆ ಬರುವಂಥದ್ದು.
ಹ್ಞೂ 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 ಹ್ಞೂ
ಒಂದೇ ವರ್ಷದ ಗಿಡದಲ್ಲೇ ಇವಾಗ ನಂದು ನರ್ಸರಿಲಿರುವ ಗಿಡದಲ್ಲೆಲ್ಲ ಫ್ಲವರಿಂಗ್ ಸ್ಟಾರ್ಟ್ ಆಗಿದೆ, ಬಹಳ ಫಾಸ್ಟ್ ಬರುವಂಥದ್ದು.
ಹೋ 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 ವಾಟರ್ ಆಪಲ್ ವೆರೈಟಿ ಏನ್ ಸರ್ ಇದು?
ಹಾ, ವಾಟರ್ ಆಪಲ್.
ಯಾವ ವೆರೈಟಿ ಅಂತಾರೆ ಸರ್ ಇದಕ್ಕೆ?
ಇದಕ್ಕೆ ದಲ್ಹೇರಿ ಚಾಂಪ ಅಂತ ಹೇಳಿ ಹೇಳ್ತಾರೆ.
ಓಹೋ ಹೋ ಹೋ.
ವಾಟರ್ ಆಪಲ್ ಅಲ್ಲಿ ಮೊದಲು ಮಲೇಷ್ಯಾದ ವೆರೈಟಿಗಳು ತುಂಬಾ ಬರ್ತಾ ಇದ್ವಲ್ಲ, ಇವಾಗ ಇವಾಗ ಬರ್ತಾ ಏನಾಗಿದೆ ಅಂತ ಹೇಳಿದ್ರೆ ಥೈಲ್ಯಾಂಡಿನ ಕಮರ್ಷಿಯಲ್ ವೆರೈಟಿಗಳು ತುಂಬಾ ಫೇಮಸ್ ಆಗ್ತಾ ಇದೆ.
ಹಾಂ ಸರ್. ಹಾಂ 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 ಹಾಂ.
ಅಂದ್ರೆ ಸೈಜು ದೊಡ್ಡದಿರತ್ತೆ, ಹಣ್ಣು ಕಾಯಿ ಕೂಡ ಸ್ವೀಟ್ ಇರುವಂಥದ್ದು ಅಂಥದ್ದು.
ಓಹೋ ಹೋ ಹೋ.
ಇದೀಗ ತಾನೇ ಫ್ಲವರಿಂಗ್ ಸ್ಟಾರ್ಟ್ ಆಗಿದೆ. ಅದ್ರ ಕೆಲವುದರಲ್ಲಿ ಹಣ್ಣಾಗಿಲ್ಲ, ಬಟ್ ಕಾಯಿ ಕಾಣ್ತಾ ಇದೆ ನೋಡಿ ನಿಮ್ಗೆ.
ಎಷ್ಟು ವರ್ಷದ ಗಿಡ ಸರ್ ಇದು?
ಇವೆಲ್ಲ ಎರಡು ವರ್ಷಕ್ಕೆ ಬಂದಿದೆ. ಇದು ಎರಡು ವರ್ಷದಿಂದ ಬರ್ತಾನೆ ಇದೆ. ಇದು ಒಂದು ಕಟ್ಟಿ ಒಂದ್ ಸರಿ ಕುಯ್ದಾಯ್ತು, ಈಗ ರಿಪೀಟ್ ಬಂದಿದೆ, ಇನ್ನೊಂದ್ ಸರಿ ಬರುತ್ತೆ, ಮೂರು ಸರಿ ಬರುತ್ತೆ.
ಹಾಂ ಸರ್. ಓ, ಕಾಯಿ ಸೈಜ್ ತುಂಬಾ ಸಖತ್ತಾಗಿದೆ ಸರ್.
ಆ, ತುಂಬಾ ದೊಡ್ಡ ಇದು ಒಳಗಡೆ ರೆಡ್ ಬರುವಂಥದ್ದು. ಈಗ ಮಾತ್ರ ಅದು ಕಾಯಿ, ಅದು ಇನ್ನು ಹಣ್ಣಾದ್ರೆ ಒಳಗಡೆ ಫುಲ್ ರೆಡ್ ಬರುತ್ತೆ, ಇದು ರೆಡ್ ಬರುವಂಥ ವೆರೈಟಿ.
ಹಾಂ ಸರ್. ರೆಡ್ ಬರುತ್ತೆ. ಸರ್, ಇದು ಎಷ್ಟು ವರ್ಷದ ಗಿಡ ಇದೆ ಸರ್ ಇದು?
ಇದು ಎರಡು ವರ್ಷದ ಗಿಡ.
ಎರಡು ವರ್ಷದ ಗಿಡ.
ಹ್ಮ್
ಓಹೋ ಹೋ, ತುಂಬಾ ಚೆನ್ನಾಗಿ ಬಂದಿದೆ ಸರ್ ಹಣ್ಣು.
ತುಂಬಾ ತುಂಬಾ ಬರುತ್ತೆ, ತುಂಬಾ ಬರುತ್ತೆ. ಈ ಬಂಚ್ಗಳು ಈಗ ಸಪೋರ್ಟ್ ಕೊಟ್ಟಿದೀವಲ್ಲ ಆ ಥರ ಇದ್ರ ಡಬಲ್ ಸೈಜ್ ಆಗುತ್ತೆ ಇದು.
ಹ್ಮ್ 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 ಹ್ಮ್.
ಇದು ಕಮರ್ಷಿಯಲ್ ವೆರೈಟಿಗಳು. ಇದೇನಂತ ಹೇಳಿದ್ರೆ ಕಾಯಿ ಕೂಡ ಸ್ವೀಟ್ ಇರುತ್ತೆ.
ಹ್ಮ್ ಹ್ಮ್.
ನಮ್ಮಲ್ಲಿ ಮಾಮೂಲಿ ವಾಟರ್ ಆಪಲ್ ಕಾಯಿಗಳ ಒಗ್ರಿ ಇರತ್ತಲ್ಲ, ಇದು ಇದ್ರಲ್ಲಿ ಒಗ್ರಿ ಇರಲ್ಲ, ಒಗ್ರಿ ಇರಲ್ಲ.
ಹೌದು ಸರ್. ಒಗರಿರಲ್ಲ.
ಮತ್ತೆ ಒಳಗಡೆ ರೆಡ್ ಬರುವಂಥದ್ದು. ಇದು ಕಟ್ ಮಾಡಿದ್ರೆ ಒಳಗಡೆನೂ ರೆಡ್ ಬರುತ್ತೆ, ಇದು ಹಣ್ಣಾಗ್ತಿರಂಗೆ.
ಹಾಂ ಹಾಂ. ರೆಡ್ ಇರ್ತದೆ. ಹಾಂ ಹಾಂ ಹಾಂ. ತುಂಬಾ ಚೆನ್ನಾಗಿದೆ ಸರ್. ವಾಟರ್ ಆಪಲ್ ಅಲ್ಲಿ ದಲೇರಿ ಚಾಂಬ ಅಲ್ಲದೆ ಮತ್ತೆ ಯಾವ ವೆರೈಟಿ?
ಹಾ ನೋಡಿ, ಇದು ಬಾಲಿ ಚಾಂಬ ಅಂತೇಳಿ.
ಬಾಲಿ ಚಾಂಬ.
ಹಾ, ಬಾಲಿ ಚಾಂಬ ಅಂತೇಳಿ. ಈಗ ಒಂದ್ ರೌಂಡ್ ಹಣ್ಣು ಮುಗ್ದಿದೆ, ಇದು ಒಂದೇ ಇದ್ದಿದ್ದು.
ಹಾಂ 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 ಹಾಂ.
ಇದು ಈಗ ತಿರ್ಗಾ ಫ್ಲವರಿಂಗ್ ಸ್ಟಾರ್ಟ್ ಆಗ್ತಾ ಇದೆ.
ಇದ್ರ ಶೇಪ್ ಬೇರೆ ಇದೆ ಅಲ್ಲ ಸರ್ ಹಣ್ಣಿಂದು?
ಹೌದು, ಇದು ಶೇಪು ಇದು ಅಷ್ಟೇ ಡಬಲ್ ಸೈಜ್ ಬರುತ್ತೆ.
ಹಾಂ ಹಾಂ.
ಇನ್ನು ಚಿಕ್ಕ ಹಣ್ಣಾಗಿರೋದ್ರಿಂದ ಇದು ಸ್ವಲ್ಪ ಉದ್ದ ಬರುತ್ತೆ ಬಾಲಿ ಚಾಂಬ, ಈ ಕಡೆ ಅಗಲ ಬರುವಂಥದ್ದು.
ಹಾಂ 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 ಹಾಂ.
ಇದು ತುಂಬಾ ಸ್ವೀಟ್ ವೆರೈಟಿನ, ಇದು ಕಮರ್ಷಿಯಲ್ ವೆರೈಟಿ.
ಹಾಂ.
ಇವೆಲ್ಲ ನಿಮಗೆ ಒಳ್ಳೆ ಸೈಜ್ ಬರುವಂಥ ವಾಟರ್ ಆ್ಯಪಲ್ಗಳು, ಈಲ್ಡ್ ಚೆನ್ನಾಗಿ ಬರುತ್ತೆ.
ಈಲ್ಡ್ ಚೆನ್ನಾಗಿ ಬರ್ತದೆ.
ಕಮರ್ಷಿಯಲಿಗೆ ಯಾಕೆ ಒಳ್ಳೇದು ಅಂದರೆ ಇದರಲ್ಲಿ ಜ್ಯೂಸ್ ಜಾಸ್ತಿ ಇರೋದ್ರಿಂದ ಜನ ಇದನ್ನೇ ತಿನ್ನೋದು.
ಹಾಂ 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 ಹಾಂ.
ಎಷ್ಟು ಬರುತ್ತೆ ಅಂದ್ರೆ ನೋಡಿ, ಇಲ್ಲಿ ಓಪನ್ ಆಗ್ತಾ ಇದೆ, ಇದು
ಓಹೋ ಹೋ ಹೋ. ಹಾಂ.
ಅಷ್ಟು ಜ್ಯೂಸ್ ಬರ್ತದೆ ಇದರಲ್ಲಿ.
ಹ್ಞೂ.
ಭಾಳ ಜ್ಯೂಸಿ ವೆರೈಟಿಗಳು ಈ ವಾಟರ್ ಆ್ಯಪಲ್. ಉಮರ್ ಚಾಂಬ, ಬಾಲಿ ಚಾಂಬ, ದಲೇರಿ ಚಾಂಬ ಇದೆಲ್ಲ ತುಂಬ ಟೇಸ್ಟ್ ಇರುವಂಥ ವಾಟರ್ ಆ್ಯಪಲ್ಗಳಿದು.
ಇದು ಗಿಡ ಯಾವ್ದು ಸರ್?
ಹಾಂ, ಅದು ನಿಮಗೆ ಉಮರ್ ಚಾಂಬ ಅಂತೇಳಿ, ಅದು ಇನ್ನೂ ಉದ್ದ ಬರ್ತದೆ. ಅದರಲ್ಲಿ ಕವರ್ ಕಟ್ಟಿದ್ದೆಲ್ಲ ಹೋಗಿದೆ ಇದರದ್ದು.
ಹಾಂ ಹಾಂ ಹಾಂ.
ಇದು ಇನ್ನೂ ಉದ್ದ ಬರುವಂಥದ್ದು. ಸ್ವೀಟ್ ಬ್ರಿಕ್ಸು ನಾನು ನೋಡಿದಾಗ ಹನ್ನೆರಡು ಪಾಯಿಂಟ್ ಏಳು ಬಂದಿದೆ.
ಓಹೋ ಹೋ ಹೋ ಹೋ.
ಯಾವುದು ಕಾಯಿದು.
ಕಾಯಿದು.
ಹಾಂ, ಫುಲ್ ಹಣ್ಣಾಗಿದ್ರದ್ದು ನಾವು ಇನ್ನೂ ಆ್ಯಕ್ಚುಲಿ ನೋಡಿಲ್ಲ.
ಹಾಂ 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 ಹಾಂ.
ತುಂಬ ಸ್ವೀಟ್ ಇರುವಂಥ ವಾಟರ್ ಆ್ಯಪಲ್.
ಇದರಲ್ಲೂ ಕಾಯಿಗಳು ಬರ್ತಾ ಇದಾವೆ ಸರ್.
ಹಾಂ, ಅದರಲ್ಲಿ ಈಗ ಫ್ಲವರಿಂಗ್ ಇದೆ, ಇವಾಗ ಫ್ಲವರಿಂಗ್ ಇದೆ.
ಹ್ಮ್ ಹ್ಮ್. ಇದೆಲ್ಲ ಕವರ್ ಕಟ್ಟಿದ್ದು ಹಳೇಲಿ ತಿಂದಿರ್ಬೇಕು.
ಅದು ಅಳಿಲ್ ತಿಂದಿದೆ, ಅದರಲ್ಲಿ ಒಂದಷ್ಟು ಕಾಯಿ ಇದ್ದಿತ್ತು.
ಹ್ಮ್ ಹ್ಮ್ ಹ್ಮ್.
ಅದಂದ್ರೆ ನಾವು ಸ್ವಲ್ಪ ಫ್ರೂಟ್ ಕವರ್ ಹಾಕಿ ಕಾಣದೇ ಇದ್ದಂಗೆ ಮಾಡ್ಬೋದಿತ್ತು, ನಾವು ಹಾಗೆ ಬಿಟ್ವಿ, ಅದು ತಿಂದಾಕ್ಬಿಟ್ಟಿದ್ದು.
ಹೌದು ಹೌದು. ಮುಳ್ಳು ಬದ್ನೆ ಗಿಡದ ತರ ಐತಲ್ಲ ಸರ್, ಇದು ಯಾವ್ದು?
ಹಾಂ, ಇದು ಇದ್ರ ಹೆಸರು ಕೊಕನಿಲ್ ಅಂತೇಳಿ.
ಹಣ್ಣಿನ ಗಿಡನಾ ಸರ್?
ಇದು ಹಣ್ಣಿನ ಗಿಡ. ಇದು ಇದು ನಿಮ್ಗೆ ನೋಡ್ಬೇಕಾದ್ರೆ ಕಾಡು ಬದ್ನೆ, ನಮ್ಮಲ್ಲಿ ಚಿಟ್ಟ ಬದ್ನೆ, ಕಾಳು ಬದನೆ ಹೇಳ್ತಾರಲ್ಲ ಆ ಥರನೇಯ ಇದು ಕಾಯಿ ಇರುವಂಥದ್ದು, ಹಣ್ಣಾಗಿಲ್ಲ.
ನಮ್ಮ ಕಡೆ ಹಾ ಕಾಡು ಬದ್ನೆ ತರಾನೇ ಇದೆ, ಮೇಲೆ ಮುಳ್ಳು ಕೂಡ ಇದಾವೆ. ಹ್ಮ್ ಹ್ಮ್
ಹಣ್ಣಾದ್ರೆ ಯೆಲ್ಲೋ ಕಲರ್ ಬರ್ತದೆ ಇದು.
ಹ್ಮ್ ಹ್ಮ್ ಇವೆಲ್ಲ ಕಾಯಿಗಳಾ?
ಇದು ಹೌದು, ಕಾಯಿಗಳು.
ಹ್ಮ್ ಹ್ಮ್
ಇದ್ರದ್ದು ಮೇಲ್ಗಡೆ ಇದು ತುಂಬಾ ಒಂದು ಲಿಂಬೆ ಹಣ್ಣಿನಷ್ಟು ದೊಡ್ಡದು ಬರತ್ತೆ ಇದು.
ಹ್ಮ್ ಹ್ಮ್
ಈ ಮೇಲ್ಗಡೆ ಸ್ಕಿನ್ ಅನ್ನು ತೆಗಿಲಿಕ್ಕೆ ಬರತ್ತೆ ನಿಧಾನ, ಯಾವ್ದು ಈರುಳ್ಳಿ ಸಿಪ್ಪೆ ತೆಗ್ದಂಗೆ ತೆಗೆದು ಬಿಡ್ಬೋದು.
ಓಹೋ. ಹ್ಮ್ ಹ್ಮ್
ತೆಗೆದು ತಿನ್ಲಿಕ್ಕೆ ಚಂದ ಇದು, ತುಂಬಾ ಟೇಸ್ಟ್ ಇದೆ.
ಸಿಹಿ ಇರ್ತಾವ, ಹುಳಿ ಇರುತ್ತೆ ಸರ್?
ಹಾ, ಸ್ವೀಟ್ ಇದು. ಹುಳಿ ಅಂಶ ಒಂದು ಒಂದ್ ಪರ್ಸೆಂಟ್ ಇರಲ್ಲ, ತುಂಬಾ ಸ್ವೀಟ್ ಇರಲ್ಲ ಇದು.
ಓಹೋ. ಹ್ಮ್ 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 ಕೋಕೋನಿಲ್.
ನಾರ್ಮಲ್ ಸ್ವೀಟ್ ಇದು. ಕೋಕನಿಲ್ಲ ಅಂತ ಹೇಳಿ ಇದಕ್ಕೆ.
ಇದು ಯಾವ ಗಿಡ ಸರ್?
ಇದಕ್ಕೆ ಇವಾಗ ತುಂಬಾ ಜನಕ್ಕೆ ಗೊತ್ತಿದೆ, ಇದು ಅರ್ಜೋಬಾಯಿ ಅಂತ ಹೇಳ್ತಾರೆ ಇದಕ್ಕೆ.
ಅರ್ಜೋಬಾಯಿ.
ಅರ್ಜೋಬಾಯಿ ಅಂತ ಹೇಳಿ.
ಓಹೋ ಹೋ, ಜ್ಯೂಸ್ ವೆರೈಟಿ.
ಹಾ. ಹೌದು, ಜ್ಯೂಸಿಗೆ ಬರುವಂತದ್ದು.
ಹ್ಮ್ ಹ್ಮ್
ಆ, ಇದು ಇನ್ನು ಫುಲ್ ಹಳದಿ ಆಗತ್ತೆ. ಇದು ಹಾಗೆ ತಿನ್ಲಿಕ್ಕೆ ಬರಲ್ಲ, ಇದು ಇದು ಹುಳಿ ಇರ್ತದೆ ತುಂಬಾ.
ಓಹೋ ಹೋ ಹೋ.
ಆದ್ರೆ ಇದ್ರದ್ದು ವಿಶೇಷತೆ ಏನಂದ್ರೆ ಈ ಹಣ್ಣಿದೆಯಲ್ಲ, ಈ ಹಣ್ಣಿನ ಜ್ಯೂಸ್ ಮಾಡಿ ಕುಡಿದ್ರೆ ಒಂದು ಸರಿ ನೀವು ಒಂದು ಶಿಪ್ ಜ್ಯೂಸ್ ಕುಡಿದ್ರೆ ಒಂದೊಂದು ಫ್ಲೇವರ್ ಬರ್ತದೆ.
ಹಾಂ ಸರ್. ಓಹೋ ಹೋ.
ಐದು ಹಣ್ಣಿನ ಫ್ಲೇವರ್ ಇರುವಂತದ್ದು ಇದು. ಇನ್ನೊಂದು ವೆರೈಟಿ ತೋರಿಸ್ತೀನಿ, ಸನ್ ಡ್ರಾಪ್ ಅಂತ ಹೇಳಿದೆ.
ಹಾಂ ಹಾಂ ಹಾಂ
ಅದಕ್ಕೆ ಎಲ್ಲ ಹಣ್ಣಿನ ಫ್ಲೇವರ್ ಬರಲ್ಲ. ಆದ್ರೆ ಇದು ಮಾತ್ರ ನೀವು ಒಂದ್ ಸರಿ ಒಂಚೂರು ಜ್ಯೂಸ್ ಕುಡಿದ್ರೆ ಒಂದೊಂದು ಸರಿ ಕುಡ್ದಾಗೂ ಒಂದೊಂದು ಹಣ್ಣಿನ ಫ್ಲೇವರ್ ಬರುವಂತದ್ದು ಇದು.
ಓಹೋ, ಇದು ಅರ್ಜೋಬಾ ಜಂಬು ಅಂತಾರಲ್ಲ, ಇದೆ ಸರ್?
ಆ, ಇದು ಅರ್ಜೋಬೈನಲ್ಲಿ ಜಂಬೋ ವೆರೈಟಿ, ಇದು Jumbo variety
ಹಾಂ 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 ಹಾಂ. nutritions ಜಾಸ್ತಿ ಇರ್ಬೇಕು.
ಜಾಸ್ತಿ ಇರತ್ತೆ ಇದು. ಮತ್ತೆ ನ್ಯಾಚುರಲ್ ಆಗಿ ಈಗ ಪೆಪ್ಸಿ ಕೋಲಾ ಏನೇನೋ ಬರತ್ತಲ್ಲ, ಫ್ಲೇವರ್ ಹಾಕಿರೋದು ಆ್ಯಡ್ ಮಾಡಿರೋದನ್ನ ಕುಡಿಯೋದಕ್ಕಿಂತ ಇವೆಲ್ಲ ನಿಮ್ಗೆ ನ್ಯಾಚುರಲ್. ಇದೊಂದು ಒಂದು ಹಣ್ಣಿದೆಯಲ್ಲ, ಇದರಲ್ಲಿ ಇನ್ನೊಂದು ವಿಶೇಷ ಅಂತ ಉಂಟು.
ಹಾಂ ಸರ್.
ಇದರಲ್ಲಿ ಬೇಕಾದ್ರೆ ಐದು ಲೋಟ ಜ್ಯೂಸ್ ಮಾಡಿ, ದಪ್ಪ ಜ್ಯೂಸು, ಅದಕ್ಕೊಂಥರ ನಿಮ್ಗೆ ಟೇಸ್ಟ್ ಬರುತ್ತೆ.
ಹಾಂ.
ಬೇಕಾದ್ರೆ ಇದನ್ನ ಐವತ್ತು ಜನಿಗೆ ಬೇಕಾದ್ರೂ ಒಂದೇ ಹಣ್ಣಲ್ಲಿ ಜ್ಯೂಸ್ ಮಾಡ್ಬೋದು, ಅದು ಒಂಥರ ವಿಭಿನ್ನ ಟೇಸ್ಟ್ ಬರುತ್ತೆ.
ಓಹೋ ಹೋ ಹೋ. ಟೇಸ್ಟ್ ಬರ್ತದೆ.
ಆ ಥರ ವಿಶೇಷವಾಗಿರೋಂಥದ್ದು ಇದು.
ಹಾಂ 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 ಹಾಂ. ಇದು ಎಷ್ಟು ವರ್ಷಕ್ಕೆ ಕಾಯಿ ಬರುತ್ತೆ ಸರ್?
ಇದು ಒಂದು ವರ್ಷಕ್ಕೆ ಬರುತ್ತೆ ಸರ್, ಒಂದರಿಂದ ಎರಡು ವರ್ಷದಲ್ಲೇ ಬರುತ್ತೆ. ಚಿಕ್ಕ ಗಿಡ, ಇದಕ್ಕೆ ಆಗ್ಲೇ ಆರು ವರ್ಷದ ಮೇಲಾಗಿದೆ.
ಹಾಂ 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 ಹಾಂ.
ತುಂಬಾ ಕಾಯಿ ಬರ್ತಾನೆ ಇರತ್ತೆ, ಹಣ್ಣು ಆಗ್ತಾನೆ ಇರತ್ತೆ.
ಅರ್ಜೋಬಾ ಜಂಬೋ.
ಹಾ, ಅರ್ಜೋಬೈನಲ್ಲಿ ಇದು ಜಂಬೋ ವೆರೈಟಿ.
ಓಹೋ ಹೋ, ತುಂಬ ಚೆನ್ನಾಗಿದೆ ಸರ್. ಇದರದ್ದು ಒಂದು ಸತಿ ನಾನು ಜ್ಯೂಸ್ ಕುಡ್ದಿದ್ದೆ ಸರ್.
ಹಾ ಹೌದು, <laughs> ಇದು ಬಹಳ ಫೇಮಸ್ ಇದು.
ಹಾಂ ಹಾಂ.
ನ್ಯಾಚುರಲ್ ಆಗಿ ಐದು ಹಣ್ಣು ಆರು ಹಣ್ಣಿನ ಫ್ಲೇವರ್ ಬರುವಂತದ್ದು ಅಂದ್ರೆ ಅದ್ರದ್ದು ಒಂದು ವಿಶೇಷತೆ ಈ ಹಣ್ಣಿಂದು.
ಹೌದು.
ಇದು ಸುರ್ನಾಮ್ ಚೆರಿ ಅಂತ ಹೇಳ್ಕೊಂಡು ಎಲ್ಲರಿಗೂ ಗೊತ್ತಿದೆ. ಸುರ್ನಾಮ್ ಚೆರಿನಲ್ಲಿ ಆ, ಮಾಮೂಲಿ ರೆಡ್ ವೆರೈಟಿ ಇದೆಯಲ್ಲ, ಇದು ಆಕ್ಚುಲಿ ಬ್ಲ್ಯಾಕ್ ವೆರೈಟಿ. ಇದು ಝೀಲ್ಸ್ ಡಾರ್ಕ್ ಸುರ್ನಾಮ್ ಚೆರಿ ಅಂತ ಹೇಳ್ತಾರೆ ಇದು.
ಓಹೋ ಹೋ ಹೋ.
ಇದು ಹೌದು, ಇದರಲ್ಲಿ ಹುಳಿ ಬರಲ್ಲ, ಇದರಲ್ಲಿ ಏನೂ ಹುಳಿ ಇರಲ್ಲ.
ಡಾರ್ಕ್ ಬ್ಲ್ಯಾಕ್ ಆಗುತ್ತೆ ಸರ್? ಓಹೋ ಹೋ.
ಮತ್ತೆ ಇದು ಹಣ್ಣು ಡಬಲ್ ಸೈಜ್ ಇರತ್ತೆ. ಇದು ಹಣ್ಣು ಆಗ್ಬೇಕಾದ್ರೆ ಇದು ನಾರ್ಮಲ್ ಸುರ್ನಾಮ್ ಚೆರಿಗೆ ಇದು ಇದಕ್ಕಿಂತ ಡಬಲ್ ಸೈಜ್ ಬರುತ್ತೆ, ಫುಲ್ ಬ್ಲ್ಯಾಕ್ ಆಗುತ್ತೆ.
ಹಾಂ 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 ಹಾಂ. ಅಂದ್ರೆ ಎಷ್ಟು ಬ್ಲ್ಯಾಕ್ ಇರುತ್ತೋ ಅಷ್ಟು ಸಿಹಿ ಇರುತ್ತೆ ಅಂತ ಅರ್ಥ.
ಆ, ಅಷ್ಟು ಹಾ ಅಷ್ಟು ಟೇಸ್ಟ್ ಇರತ್ತೆ. ಅಥವಾ ಬ್ಲ್ಯಾಕ್ ಇಲ್ಲದೆ ಹೋದ್ರೂ ಇದು ಹುಳಿ ಇರಲ್ಲ.
ಹಾಂ ಹಾಂ. ಓಹೋ ಹೋ ಹೋ.
ಸುರ್ನಾಮ್ ಚೆರಿನಲ್ಲಿ ಹುಳಿ ಬರ್ತದಲ್ಲ, ಈ ಬ್ಲಾಕ್ ಅಲ್ಲಿ ಉಂಟಲ್ಲ, ಇದು ಒಂದ್ ವೇಳೆ ಬ್ಲ್ಯಾಕ್ ಆಗಿಲ್ಲ ಅಂದ್ರೆ ಈ ಹಣ್ಣಲ್ಲಿ ಹುಳಿ ಬರುವಂತದ್ದಿಲ್ಲ ಇದು.
ಹಾಂ ಸರ್. ಹಾಂ ಹಾಂ ಹಾಂ
ಆದ್ರೆ ಅದ್ ಮಾತ್ರ ತುಂಬಾ ಬ್ಲ್ಯಾಕ್ ಆಯ್ತು ಅಂತ ಹೇಳಿದ್ರೆ ಅದಕ್ಕೆ ತುಂಬಾ ಟೇಸ್ಟ್ ಬರುತ್ತೆ ಅದು.
ಹಾಂ ಹಾಂ.
ಮತ್ತೆ ಜ್ಯೂಸ್ ಒಳಗಡೆ ತುಂಬಾ ಜಾಸ್ತಿ ಇರತ್ತೆ.
ಹಕ್ಕಿಗಳೆಲ್ಲ ತುಂಬಾ ತಿಂತಿರ್ಬೇಕು ಇದನ್ನ.
ಆ, ಇದನ್ನ ನಾವು ಏನ್ ಮಾಡಿದೀವಿ ಅಂದ್ರೆ ಇದನ್ನೆಲ್ಲ ಬಂದ್ ಮಾಡಿಲ್ಲ, ಇದಕ್ಕೆ ನೆಟ್ ಹಾಕಿ ಇದ್ ಮಾಡ್ಬೋದು, ಹಾಕಿಲ್ಲ ಹಕ್ಕಿಗಳಿಗೋಸ್ಕರ ಅಂತಾನೆ ಹಾಗೇನೆ ಬಿಟ್ಟಿದೀವಿ.
ಹ್ಮ್ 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 ಹ್ಮ್
ನಮ್ಗೇನೋ ಒಂದೊಂದ್ಸರಿ ಸಿಗತ್ತೆ, ತಿಂತೀವಿ ಅಷ್ಟೇ.
ಹಾಂ.
ಯಾವ ಗಿಡ ಸರ್? ಈಚಲ್ ಗಿಡ ತರ ಇದೆ ಅಲ್ಲ?
ಹಾ, ಇದು ಸಲಾಕ ಅಂತ ಹೇಳ್ತಾರೆ ಇದಕ್ಕೆ.
ಹಾಂ ಸರ್.
ಮತ್ತೊಂದು ಸ್ನೇಕ್ ಫ್ರೂಟ್ ಅಂತ ಹೇಳ್ತಾರೆ. ಹಾ, ಸ್ನೇಕ್ ಫ್ರೂಟ್ ಅಂತ ಯಾಕೆ ಹೇಳ್ತಾರೆ ಅಂದ್ರೆ ಈ ಇದ್ರದ್ದು ಹಣ್ಣಿದೆಯಲ್ಲ, ಇದ್ರ ಮೇಲ್ಗಡೆ ಹಾವಿನ ಮೇಲ್ಮೈ ಚರ್ಮ ಏನಿರುತ್ತೆ ಆ ತರ ಕಲರ್ ಬರತ್ತೆ.
ಸ್ನೇಕ್ ಫ್ರೂಟ್. ಹಾಂ ಸರ್.
ಇವಾಗ ಇಲ್ಲಿ ಕಾಣ್ತಾ ಇದೆಯಲ್ಲ, ಇದು ಎಳೆಕಾಯಿಗಳು.
ಹಾಂ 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 ಹಾಂ
ಇದು ಫುಲ್ ಹಣ್ಣಿಗೆ ಬರ್ಬೇಕಾದ್ರೆ ಇಲ್ಲಿ ಬಂದಿದೆ ನೋಡಿ, ದೊಡ್ಡ ಕಾಯಿ ಇಲ್ಲಿದೆ.
ಹಾಂ ಹಾಂ
ಇದು ಹಣ್ಣಿಗೆ ಬರ್ಬೇಕಾದ್ರೆ ಏನಾಗ್ತದೆ ಅಂತ ಹೇಳಿದ್ರೆ ಈ ಒಳಗ ಹೊರಗಡೆಯಿಂದ ಸೇಮ್ ಹಾವಿನ ಮೈ ಕಂಡಂಗ ಆಗುತ್ತೆ.
ಮೈ ಕಂಡಂಗೆ ಆಗುತ್ತೆ.
ಅದಕ್ಕೋಸ್ಕರ ಸ್ನೇಕ್ ಫ್ರೂಟ್ ಅಂತಾನು ಹೇಳ್ತಾರೆ, ಸಲಾಕ ಅಂತಾನು ಹೇಳ್ತಾರೆ.
ಓಹೋ,
ಇದು ಒಳಗಡೆ ಪಲ್ಪು ಬಹಳ ಟೇಸ್ಟ್ ಇರುವಂತ ಹಣ್ಣಿದು.
ಫಸ್ಟ್ ಟೈಮ್ ಬಂದಿದೆ ನಿಮ್ಮ ಹತ್ರ?
ಇದು ನನಗೆ ಇದು ಫಸ್ಟ್ ಬಂದಿರೋದು. ಇದು ಆಕ್ಚುಲಿ ಗಂಡು ಹೆಣ್ಣೆ ಬೇಕು ಎಲ್ಲಾ ಗಿಡ ಇದ್ರಲ್ಲೂ.
ಹಾಂ ಹಾಂ ಹಾಂ
ಯಾವ್ದಾದ್ರು ಒಂದೊಂದು ವೆರೈಟಿ ಗಂಡು ಇಲ್ದೆ ಹೋದ್ರು ಬರುವಂತದ್ದು. ಈ ವೆರೈಟಿನಲ್ಲಿ ಎರಡು ಗಿಡ ನಾನು ನೆಟ್ಟಿಲ್ಲ, ಒಂದೇ ಗಿಡದಲ್ಲೇ ಬಂದಿದೆ.
ಹ್ಞೂ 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 ಹ್ಞೂ
ಇದರಲ್ಲಿ ರೆಡ್ ಸಲಾಕ ತುಂಬಾ ವೆರೈಟಿ ಇದೆ ಇದರಲ್ಲಿ.
ಹ್ಞೂ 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 ಹ್ಞೂ
ಇದು ಹೂಗಳು, ಇದು ಉಂಟಲ್ಲ, ಇದು ಹೂವು, ಇದು ಹೂವು ಇಲ್ಲಿ ಬರ್ತಾ ಇರೋದು ಹೂವು, ಇಲ್ಲಿ ಬರ್ತಾ ಇದೆಯಲ್ಲ ಇದು ಹೂವು, ಚಿಕ್ಕಾಯಿ ಬರ್ತಾ ಇದೆ ಇಲ್ಲಿ.
ಓಹೋ, ಈ ಥರ ಹೂಗಳು ಬರ್ತವೆ. ಹಾಂ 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 ಒಂಥರ ನಮ್ಮ ಕಡೆ ಮುಳ್ಳಿನ ಗಿಡ, ಮುಳ್ಳಿನ ಕಾಯಿಗಳಾಗ್ತವೆ, ಆ ಥರ ಇದೆ ಸರ್.
ಹಾ, ಇದು ಮುಳ್ಳಷ್ಟೇಯ, ಬಹಳ ಮುಳ್ಳು. ಇಲ್ಲಿ ನೋಡಿ, ಇಲ್ಲಿ ಮೊಳೆ ಇದ್ದಂಗೆ ಇರತ್ತೆ ಇದು.
ಹೌದು ಹೌದು ಹೌದು.
ಎರಡು ಇಂಚ್ ಮೂರು ಇಂಚ್ ಇರ್ತದೆ ಮುಳ್ಳು.
ಹ್ಞೂ ಹ್ಞೂ ಹಣ್ಣಿನ ಟೇಸ್ಟ್ ಎಲ್ಲ ಯಾವ ಥರ ಸರ್?
ಹಣ್ಣಿನ ಟೇಸ್ಟ್ ತುಂಬಾ ಚೆನ್ನಾಗಿದೆ ಸರ್. ಇದ್ರದ್ದು ಒಂಚೂರು ಡಿಫ್ರೆಂಟ್ ಟೇಸ್ಟ್ಗಳು ಇವತ್ತು. ಅಂದ್ರೆ ನಾವು ಈ ಹಣ್ಣಿಗೆ ಇದೇ ತರ ಇದೆ ಅಂತ ಹೇಳಲಿಕ್ಕೆ ಬರಲ್ಲ, ಬರಲ್ಲ ಅದು.
ಹೋಲ್ಸಕ್ಕಾಗಲ್ಲ ಹೋಲ್ಸಕ್ಕಾಗಲ್ಲ.
ಹ್ಮ್ ಬರಲ್ಲ ಅಷ್ಟೇ.
ಹಾಂ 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 ಎಷ್ಟು ವರ್ಷಕ್ಕೆ ಬಂದಿದೆ ಸರ್ ಇದು?
ಇದು ಆಕ್ಚುಲಿ ಇದಕ್ಕೆ ಐದನೇ ವರ್ಷಕ್ಕೆ ಬಂದಿರುವಂಥದ್ದು. ಇದು
ಓಹೋ ಹೋ, ಐದನೇ ವರ್ಷಕ್ಕೆ.
ಐದನೇ ವರ್ಷಕ್ಕೆ ಬಂದಿದ್ದು, ಮೂರು ವರ್ಷಕ್ಕೆ ಬರತ್ತಂತೆ.
ಹಾಂ ಹಾಂ
ಬಟ್ ಇದು ಗಂಡು ಹೆಣ್ಣು ನಾನು ಸಪ್ರೇಟ್ ನೆಟ್ಟಿಲ್ಲ, ಇದು ಒಂದು ವೆರೈಟಿನಲ್ಲಿ ಹಾಗೆ ಬಂದಿದೆ ಇದು.
ಹಾಂ ಹಾಂ ಹ್ಞೂ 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 ಎಷ್ಟು ಸತಿ ಬಂದ್ರೂ ಬರೀ ಗಿಡನೇ ತೋರಿಸಿದ್ರಿ, ಒಣಗಿರೋ ಕಾಯಿ ತೋರಿಸಿದ್ರಿ. ಆ ಇದ್ರದ್ದೇನು ವಿಶೇಷ ಇನ್ನೊಂದ್ ಸತಿ ಹೇಳ್ರಿ ಸರ್.
ಇದು ಐಸ್ ಕ್ರೀಮ್ ಬೀನ್ಸ್ ಅಂತೇಳಿ ಹೇಳ್ತಾರೆ.
ಹಾಂ ಸರ್.
ಇದು ನಿಮಗೆ ನೋಡುವಾಗ ಹೇಗೆ ಕಾಣ್ತದೆ ಹೇಳಿ? ನುಗ್ಗೆಕಾಯಿ, ನುಗ್ಗೆ ನುಗ್ಗೆಕಾಯಿ ತಾನೆ, ನುಗ್ಗೆಕಾಯಿ ಥರ ಕಾಣತ್ತೆ ಇದು.
ನುಗ್ಗೆಕಾಯಿ. ಹಾಂ ಸರ್.
ಇದು ಆ್ಯಕ್ಚುಲಿ ಒಂದು ಹಣ್ಣಿದು.
ಹಾಂ ಸರ್.
ಹಾಂ, ಇದು ಮತ್ತೆ ಸಿಕ್ಕಾಪಟ್ಟೆ ಫಾಸ್ಟ್ ಗ್ರೋತು. ಈ ಮರ ನೋಡಿ, ಹಾ, ಇದು ವರ್ಷ ಇಡೀ ಹೂ ಇರತ್ತೆ.
ಫುಲ್ ಫ್ಲವರ್ ಸರ್.
ಇದನ್ನ ನಾನು ನೆಡ್ಬೇಕಾದ್ರೂ ಅಷ್ಟೇ, ಇದು ಹಣ್ಣು ತಿನ್ಲಿಕ್ಕೆ ತುಂಬಾ ಚೆನ್ನಾಗಿದೆ. ಮತ್ತೆ ಇದು ಯಾವಾಗಲೂ ಹೂವಿರೋದ್ರಿಂದ ನಮ್ಮ ಜೇನುಗಳಿಗೆ ಮಳೆಗಾಲಕ್ಕೆ ಆಹಾರ.
ಹಾಂ ಸರ್. ಓಹೋ ಹೋ ಹೋ.
ಮತ್ತೊಂದು ಈ ನೆರಳು ನೋಡಿ, ಇದ್ರ ಬುಡ ನೆರಳು ಯಾವ್ದಾದ್ರು ಗೇಟು ಇಂಥದ್ರ ಪಕ್ಕದಲ್ಲಿ ನೆಟ್ಟರೆ ತುಂಬಾ ಚೆನ್ನಾಗಾಗ್ತದೆ, ವೆಹಿಕಲ್ ನಿಲ್ಸಲಿಕ್ಕೆ ಕೆಳಗಡೆಗೆಲ್ಲ ಅಂತೇಳಿ ಹಾಕಿದ್ದಿದ್ದು.
ಹಾಂ, ತುಂಬ ನೆರಳು. ಹಾಂ
ಇದೊಂದು
ಸರ್, ಇದು ಎಷ್ಟು ವರ್ಷದ ಗಿಡ ಸರ್ ಇದು?
ಇದು ಇದ್ರದ್ದು ವಿಶೇಷ ಏನಂತ ಹೇಳಿದ್ರೆ, ಇದು ನೀವು ಅರ್ಧ ಫೂಟ್ ಗಿಡ ನೆಟ್ಟರೆ ನೆಲಕ್ಕೆ ಒಂದೂವರೆ ವರ್ಷದಲ್ಲಿ ದೊಡ್ಡ ಮರ ಆಗ್ತದೆ ಇದು.
ಹಾಂ. ಓಹೋ ಹೋ ಹೋ ಹೋ.
ಇದು ಅಷ್ಟು ಫಾಸ್ಟ್ ಗ್ರೋತ್, ಇದು ಊಹಿಸಕ್ ಸಾಧ್ಯ ಇಲ್ಲ, ಅಷ್ಟು ಫಾಸ್ಟಲ್ಲಿ ಬರುವಂಥದ್ದು.
ಹಾಂ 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 ಹಾಂ
ಇದು ಯಾವುದು ಸೌತ್ ಅಮೆರಿಕದ್ದು ಇದು.
ಹಾಂ
ಇದು ಬಹಳ ಫಾಸ್ಟ್ ಬರುವಂಥದ್ದು ಐಸ್ ಕ್ರೀಮ್ ಬೀನ್ಸ್ ಅಂತೇಳಿ. ನೀವು ಬಂದವಾಗ ಹಣ್ಣು ಮುಗ್ದಿತ್ತು ಅನ್ಸುತ್ತೆ.
ಹೌದು ಸರ್, ಎರಡು ಸತಿ ಬಂದ್ರೂ ಹಣ್ಣಿದ್ದಿಲ್ಲ.
ಹಾ, ಇದ್ರದ್ದು ಹಣ್ಣು ಹೇಳ್ತೀನಿ. ಇದು ನಿಮ್ ತಿನ್ನುವಷ್ಟು ಆಗ್ಬೇಕಾದ್ರೆ ಇಲ್ಲಿಂದ ಹಳದಿ ಬರ್ತದೆ.
ಹಾಂ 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 ಹಾಂ
ಇಲ್ಲಿ ಹಳದಿ ಬಂದು ಸ್ವಲ್ಪ ಜಸ್ಟ್ ಓಪನ್ ಆದಂಗ ಅನ್ಸುತ್ತೆ. ಈ ಹಳದಿ ಬರ್ಲಿಲ್ಲ ಅಂದ್ರೆ ಇದು ಹಣ್ಣು ತಿನ್ಲಿಕ್ಕೆ ಟೇಸ್ಟ್ ಬರಲ್ಲ.
ಓಹೋ ಹೋ.
ಹಳದಿ ಬಂದವಾಗ ಇದ್ರ ಹಣ್ಣು ಟೇಸ್ಟ್ ಬರ್ತದೆ ಇದು.
ಹಾಂ ಹಾಂ ಹಾಂ
ಇದು ಮತ್ತೊಂದು ಈ ಪಲ್ಪ್ ಇದೆಯಲ್ಲ,
ಹಾಂ ಸರ್.
ಇದು ಆ್ಯಕ್ಚುಲಿ ಇದು ಪೂರ ಹಣ್ಣಾಗಿಲ್ಲ, ಇದ್ರ ಪಲ್ಪಲ್ಲಿ ತುಂಬ ಜ್ಯೂಸ್ ಇರ್ತದೆ.
ಹ್ಮ್ ಹ್ಮ್ ಹ್ಮ್.
ಈ ಪಲ್ಪನ್ನ ನೀವೊಂದು ಬಾಟ್ಲಲ್ಲೆಲ್ಲಾದ್ರೂ ಹಾಕಿಟ್ರೆ ಇದರಲ್ಲೊಂದು ಮಿಶ್ರಿ ಜೇನಿನ ಏನು ಹೇಳ್ತೀವಿ ತುಪ್ಪ ಇಡ್ತೀವಲ್ಲ, ಆ ಥರ ತುಪ್ಪ ಬರ್ತದೆ.
ಹಾಂ ಸರ್. ಹಾಂ. ಓಹೋ ಹೋ ಹೋ.
ಅದಾದಮೇಲೆ ಇದನ್ನ ಪಲ್ಪನ್ನು ತೆಗೆದು ನೀವು ಡ್ರೈ ಮಾಡಿದ್ರೆ ಡ್ರೈ ಫ್ರೂಟ್ ಆಗ್ತದೆ.
ಡ್ರೈ ಫ್ರೂಟ್ ಆಗ್ತದೆ.
ಹಾಂ, ಇದು ಆ್ಯಕ್ಚುಲಿ ಇದು ಹಣ್ಣಾಗಿಲ್ಲ, ಇದು ಇದು ಹಣ್ಣಾದ್ರ ಮೇಲ್ಗಡೆ ಜ್ಯೂಸ್ ಬರ್ತದೆ.
ಹಾಂ ಹಾಂ ಹಾಂ. ಹಾಂ ಹಾಂ ಹಾಂ.
ಟೇಸ್ಟ್ ನೋಡಿದ್ರೆ ಗೊತ್ತಾಗುತ್ತೆ ಅಷ್ಟೇ.
ಸ್ವೀಟ್ ಇದೆ ಸರ್.
ಹಾಂ, ಸ್ವೀಟ್ ಇದೆ, ಬಟ್ ಅಷ್ಟು ಇದು ಬಂದಿಲ್ಲ ನೋಡಿ, ಈ ಥರ ಬರತ್ತೆ ಇದು.
ಹ್ಮ್ ಹ್ಮ್ ಹ್ಮ್. ತುಂಬ ಚೆನ್ನಾಗಿದೆ ಸರ್. ಇನ್ನೂ ಹಣ್ಣಾಗಿಲ್ಲ ಅಂದ್ರೆ ಅಷ್ಟು ಟೇಸ್ಟ್ ಇದೆ.
ಹಾಂ, ಟೇಸ್ಟ್ ಇದೆ. ಇದು ಮತ್ತೆ ಡ್ರೈ ಫ್ರೂಟ್ ಆಗಿ ಯೂಸ್ ಮಾಡ್ಬೋದು. ಮತ್ತೆ ಇದ್ರ ಇದನ್ನ ಬಾಟ್ಲಲ್ಲಿ ಹಾಕಿಟ್ರೆ, ಗಾಜಿನ ಬಾಟ್ಲಲ್ಲಿ, ಇದರಲ್ಲಿ ಸೇಮ್ ಬರುವಂಥದ್ದು ಏನು ಜ್ಯೂಸ್ ಇದೆ ಅದು ನಿಮಗೆ ಮಿಶ್ರಿ ಜೇನಿನ ತುಪ್ಪ ತಿಂದ ಹಾಗೆ ಆಗ್ತದೆ, ಅಷ್ಟು ಚಂದ.
ಹ್ಮ್ ಹ್ಮ್. ಲಿಕ್ವಿಡ್ ಹಾಂ. ಹ್ಮ್ ಹ್ಮ್. ಗಿಡ ಸರ್?
ಇದಕ್ಕೆ ಬಿಂಬುಳಿ ಅಂತ ಹೇಳ್ತಾರೆ.
ಬಿಂಬುಳಿ ಅಂದ್ರೆ
ಹಾ, ದಕ್ಷಿಣ ಕನ್ನಡದವರಿಗೆಲ್ಲ ಗೊತ್ತಿರತ್ತೆ ಇದು.
ಆ, ಅಂದ್ರೆ ಅಣ್ಣ ಹಣ್ಣಾಗುತ್ತಾ ಅಥವಾ ಇವು ಉಪ್ಪಿನಕಾಯಿ ಬಳಸ್ತಾರ?
ಇದು ಅಡಿಗೆಗೆ ಯೂಸ್ ಮಾಡುವಂಥದ್ದು.
ಹ್ಮ್ ಹ್ಮ್.
ಇದರಲ್ಲಿ ಇದು ನಾರ್ಮಲ್ ಆಗಿ ಹಸಿರು ಕಲರ್ ಇಂದ ಎಲ್ಲ ಕಡೆ ಇದೆ.
ಹ್ಮ್ ಹ್ಮ್.
ಇದು ಗೋಲ್ಡನ್ ಬಿಂಬುಳಿ ಅಂತ ಹೇಳ್ತಾರೆ ಇದಕ್ಕೆ. ಇದು ಇನ್ನು ದೊಡ್ಡದು ಎರಡು ಇಂಚ್ಗಿಂತ ದೊಡ್ಡ ಆಗ್ತದೆ, ಅವಾಗ ಗೋಲ್ಡನ್ ಕಲರಿಗೆ ಬರುತ್ತೆ ಇದು.
ಓಹೋ ಹೋ, ಗೋಲ್ಡ್ ಕಲರ್ ಆಗುತ್ತೆ.
ಹಾ, ಗೋಲ್ಡ್ ಕಲರಿಗೆ ಬರುತ್ತೆ.
ಓಹೋ.
ಇದು ಆಕ್ಚುಲ್ ಆಗಿ ತರಕಾರಿಯಾಗಿ ಯೂಸ್ ಮಾಡುವಂಥದ್ದು ಇದು.
ಹ್ಮ್ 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 ಹ್ಮ್.
ಇದು ಗೋಲ್ಡನ್ ಬಿಂಬುಳಿ ಅಂತೇಳಿ.
ಅಂದ್ರೆ ಡೈರೆಕ್ಟ್ ತಿನ್ನಂಗಿಲ್ಲ.
ಡೈರೆಕ್ಟ್ ತಿನ್ಲಿಕ್ಕೆ ಹುಳಿ ಇರುವಂಥದ್ದು ಇದು.
ಹುಳಿ ಇರೋದು. ಹ್ಮ್ ಹ್ಮ್.
ನೀವು ಅಮಟೆಕಾಯಿ ಎಲ್ಲ ಹೇಗೆ ಯೂಸ್ ಮಾಡ್ತಾರೆ ನೋಡಿ, ಇದರಲ್ಲಿ ಗೋಲ್ಡನ್ ಕಲರ್ ಕಾಣ್ತಾ ಇದೆ,
ಹಾಂ ಹಾಂ. ಹಾಂ, ಅಡಿಗೆಗೆ ಹಾಕ್ಬೋದು, ಉಪ್ಪಿನಕಾಯಿಗೂ ಬಳಸ್ಬೋದು.
ಆ ಥರ ಬಳಸುವಂಥದ್ದು ಇದು
ಹಾಂ ಹಾಂ ಹಾಂ. ಬಿಂಬುಳಿ.
ಬಿಂಬುಳಿ.
ಯಾವ ಗಿಡ ಸರ್?
ಇದು ಸಿರಿಕೋಟ್ ಅಂತ ಹೇಳ್ತಾರೆ ಇದಕ್ಕೆ. ಇದು ಇಂಡೋನೇಷ್ಯಾದ್ದು.
ವಿರಿಕೋಟ್.
ಹಾ, ಇದು ಅಲ್ಲಿಯ ವೈಲ್ಡ್ ಫ್ರೂಟ್ ಇದು.
ಹ್ಮ್ ಹ್ಮ್ ಹ್ಮ್.
ಆಕ್ಚುಲಿ ಇದು ಹೂ ಹೂ ನೋಡಿ, ಇದು ಇವಾಗ ಫ್ಲವರಿಂಗ್ ಸ್ಟಾರ್ಟ್ ಆಗಿರೋದಷ್ಟೇ.
ತುಂಬಾ ಚೆನ್ನಾಗಿದೆ ಸರ್. ಹಾಂ ಹಾಂ.
ಇದಕ್ಕಿಂತ ದೈತ್ಯಾಕಾರದ ಫ್ಲವರಿಂಗ್ ಬಂಚ್ಗಳು ಬರ್ತದೆ ಇದು. ಇದು ಹಾ, ತುಂಬಾ ದೊಡ್ಡ ದೊಡ್ಡದು ಅಂದ್ರೆ ಬಂಚ್ಗಳು ದೊಡ್ಡದು ಬರುತ್ತೆ, ಇಷ್ಟೇ ದೊಡ್ಡದು ಹೂವು, ಇಡೀ ಮರ ಆ ತರ ಆಗಿ ನಿಲ್ಲತ್ತೆ.
ಇನ್ನೂ ದೊಡ್ಡ ಫ್ಲವರ್ ಬರುತ್ತೆ. ಹಾಂ ಹಾಂ ಹಾಂ. ಓಹೋ ಹೋ.
ಬಟ್ ಇದ್ರದ್ದು ಹಣ್ಣಿದೆಯಲ್ಲ, ವೈಲ್ಡ್ ಫ್ರೂಟ್ ಇದು, ಹಣ್ಣೇನು ಅಷ್ಟಾಗಿ ಟೇಸ್ಟ್ ಇರೋದಿಲ್ಲ ಇದು.
ಹಾಂ ಹಾಂ. ಹಾಂ ಹಾಂ. ನೋಡಕ್ಕೆ ಹೂವು ಚಂದ.
ಆ, ಇದನ್ನ ನಾನು ಹಾಕಿರೋದು ಇದಂದ್ರೆ ಹಣ್ಣು ಸಪ್ಪೆ ಇದು.
ಹ್ಮ್ ಹ್ಮ್.
ಇಡೀ ಮರ ಹೂವು ಆದಾಗ ನೋಡ್ಲಿಕ್ಕೆ ಬಹಳ ಚಂದ, ಹಾಗಾಗಿ ಇದೊಂದ್ ಎರಡು ಮರ ಹಾಕೊಂಡಿದ್ದೀನಿ ನಾನು.
ಜೇನುಹುಳುಗನ ಆಕರ್ಷಣೆ ಇರ್ತದೆ.
ಎಲ್ಲದಕ್ಕೂ ಆಗತ್ತೆ ಇದು ಅಂತೇಳಿ. ಇದು ಇಡೀ ಮರ ನೋಡ್ಲಿಕ್ಕೆ ಅಷ್ಟು ಚಂದ ನಿಮ್ಗೆ.
ಹ್ಮ್ ಹ್ಮ್. ಇದನ್ನು ಸೇಮ್ ಗಿಡ ಏನ್ ಸರ್?
ಸೇಮ್ ಗಿಡ, ಸೇಮ್ ಗಿಡ. ಹಣ್ಣು ಬರ್ತದೆ ಇದರಲ್ಲಿ, ಎರಡು ವರ್ಷದಿಂದ ಬರ್ತಾ ಇದೆ.
ಹ್ಮ್ ಹ್ಮ್. ಹಾಂ ಹಾಂ.
ಬಟ್ ಅದು ಹಣ್ಣು ಸಪ್ಪೆ ಇರ್ತದೆ ಇದು.
ಹಾಂ ಹಾಂ.